ಈ ಲೋಕಸಭೆ ಚುನಾವಣೆಯಲ್ಲಿ ಪಕ್ಷ ಯಾರಿಗೆ ಟಿಕೆಟ್ ಕೊಡುತ್ತದೆ ಅದನ್ನ ಅದರ ಆಧಾರದ ಮೇಲೆ ನಿರ್ಣಯವಾಗುತ್ತದೆ, ನಿರ್ಧಾರವಾಗುತ್ತದೆ. ಏನಾಗ್ತದೆ, ಚುನಾವಣೆ ಸಂದರ್ಭದಲ್ಲಿ ಬಹಳಷ್ಟು ಜನ ಡೀಲರ್ಗಳಾಗ್ಬಿಡ್ತಾರೆ. ಮನಿ ಏನಪ್ಪಾ ಅಂತ ಹೇಳಿದ್ರೆ ಮೇನ್ ಆಸ್ಪೆಕ್ಟ್ ಆಗಿ ಇಟ್ಕೊಂಡು ಇವತ್ತು ಚುನಾವಣೆ ಮಾಡ್ತಾರೆ. ಅಂತಹವರಿಗೆ ಅಂಥವರಿಗೆ ಜಿಲ್ಲಾ ಕಾಂಗ್ರೆಸ್ ಸಮಿತಿಯವರು ಯಾವುದೇ ಮೀಟಿಂಗ್ಗಳಿಗೆ ಕರಿಬಾರದು. ಅದು ಯಾರೇ ಇರಲಿ, ಅದು ಎಷ್ಟೇ ದೊಡ್ಡವರು, ಕಾಂಗ್ರೆಸ್ ಪಕ್ಷವನ್ನು ಬಿಟ್ಟು ಬೇರೆ ಪಕ್ಷಕ್ಕೆ ಏನಾದರೂ ಮಾಡುತ್ತಾ ಇದ್ದಾರೆ ಅಂತಂದ್ರೆ ಮೊದಲೇ ಮುಲಾಜಿಲ್ಲದೆ ಚಂಡಿಡಿದು ಹೊರಗಡೆ ದಬ್ರಿ. ಅವಾಗೇನಪ್ಪ ಅಂತ ಹೇಳಿದ್ರೆ ಅವಾಗೇನಪ್ಪ ಅಂದ್ರೆ ಪಕ್ಷ ಗೆಲ್ಲುತ್ತದೆ. ಆದ್ರೆ ಏನಾಗ್ತದೆ, ಅವ ಗೆಲ್ಬೇಕು, ಇವ ಸೋಲ್ಬೇಕು. ನಮ್ಮವರೇ ಇರ್ತಾರೆ, ಕಾಂಗ್ರೆಸ್ ಪಾರ್ಟಿ, ಕಾಂಗ್ರೆಸ್ ಕ್ಯಾಂಡಿಡೇಟ್ಗಳೇ, ಬೇರೆ ಯಾರಿಲ್ಲ, ಕಾಂಗ್ರೆಸ್ ಕ್ಯಾಂಡಿಡೇಟ್ಗಳೇ. ಅದರಲ್ಲಿ ಸಹಿತ ವಿಭಜನೆ ವಿಭಜನೆ ಮಾಡ್ತಾರೆ. ಬಹಳ ನೋವಾಗುತ್ತದೆ ಮನಸ್ಸಿಗೆ. ಇನ್ನು ಮುಂದಿನ ದಿನಗಳಲ್ಲಿ ಆ ಅದರ ಬಗ್ಗೆ ವಿಸ್ತಾರವಾಗಿ ಚರ್ಚೆಗಳು ಮಾಡೋಣ. ಯಾಕಂದ್ರೆ ನಮಗೂ ಸುದೀರ್ಘವಾಗಿರ್ತಕ್ಕಂಥ ಏನೋ ಅನುಭವ ಇದೆ. ಸುದೀರ್ಘವಾಗಿರ್ತಕ್ಕಂಥ ರಾಜಕೀಯದಲ್ಲಿ ನಾವೇ ನಿನ್ನೆ ಮೊನ್ನೆ ಬಂದಿರ್ತಕ್ಕಂಥವ್ರಲ್ಲ. ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತನೇ ಇಸ್ವಿಲಿಂದ ನಾವು ರಾಜಕೀಯದಲ್ಲಿ ಇದ್ದೀವಿ. ಏನಂಬುದು ನಮಗೆ ಗೊತ್ತಿದೆ. ಬಸವಟಪ್ಪ ಯಜಮಾನರು ಅವರು ಬಹಳ ದೊಡ್ಡವರು. ಬಸವಟಪ್ಪ ಯಜಮಾನರು ಅವರು ಅಣ್ಣವರು, ಅಣ್ಣವ್ರು ಸಮಾನ. ಅವ್ರಿಗೆ ಯಾವಾಗಲೂ ನಾವು ಅಣ್ಣವ್ರು ಅಂತೇಳಿ ಇದು ಮಾಡ್ತೀವಿ. ಆದರೆ ಇನ್ನೂರಿಗೆ ಅವ್ರ ಅವ್ರದ್ದು ಆಶೀರ್ವಾದ ಆಗಿಲ್ಲ. ಬರೀ ಮಕ್ಕಳ ಮೇಲೆ ಆಶೀರ್ವಾದ ಕೊಟ್ಟರು, ನಮ್ಮ ಮಂದಿ ಮೇಲೆ ಕೊಟ್ಟಿಲ್ಲ. ಇನ್ನು ಮಂದಿಗೆ ಆಶೀರ್ವಾದ ಮಾಡೋದನ್ನು ಅವ್ರು ಕಲಿಬೇಕು. ಇರ್ಲಿ, ಅದೆಲ್ಲ ಮಾತಾಡೋದಿಲ್ಲ. ಸೊ ತಮ್ಮೆಲ್ಲರಿಗೆ ಎರಡು ಮಾತಲ್ಲಿಗೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಧನ್ಯವಾದಗಳು ಸರ್, ಇಕ್ಬಾಲ್ ಅನ್ಸಾರಿ ಸಾಹೇಬರಿಗೆ. ಈಗ ಈ ಸದ್ಯದ.